ಕೊನೆ ಮಾತು, one unique selling point.
ಇಷ್ಟೊತ್ತವರೆಗೂ ಅದೇ ಮಾತಾಡಿದ್ವಲ್ಲಮ್ಮ, ಇದು ಅದೇ ಯೂನಿಕ್ ಪಾಯಿಂಟ್ ಅಲ್ವಮ್ಮ.
So finally Vijay Raghavendra ಅವ್ರು ಏನು ಹೇಳ್ತಾ ಇದಾರೆ ಅಂದರೆ, ಅಲ್ಲ ಅಲ್ಲ ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, Speak with Sushan YouTube ಚಾನಲ್ಗೆ ಸ್ವಾಗತ.
ಇನ್ನೂ ಫೈನಲಿನಾ?
ನಮ್ಮ ಜೊತೆ ವಿಜಯ್ ರಾಘವೇಂದ್ರ ಅವರು ಇದ್ದಾರೆ. ನಮಸ್ಕಾರ ವಿಜಯ್ ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ ಸರ್, ತಾವಾಗಿದ್ದೀರಾ?
ಆರಾಮಾಗಿದ್ದೀನಿ. ಸೊ ರಿಪ್ಪನ್ ಸ್ವಾಮಿ, ನಿಮ್ಮ ನಾನು ಸಿನಿಮಾ ರಿವ್ಯೂ ನೋಡೋದಕ್ಕಿಂತ ನಿಮ್ಮ ಬ್ರದರ್ ರಿವ್ಯೂ ನೋಡಿದೆ ನಿನ್ನೆ ಥಿಯೇಟ್ರಲ್ಲಿ. ನಮ್ಮ ಬ್ರದರನ್ನ ಇಷ್ಟು ವೈಲೆಂಟಾಗಿ ನಾನು ನೋಡೇ ಇಲ್ಲ, ಕ್ರೂರವಾಗಿ ನೋಡೇ ಇಲ್ಲ ಅಂತಂದ್ರು.
ಕ್ರೂರವಾಗಿ ನೋಡೇ ಇರಲಿಲ್ಲ ಅಂತ ಹೇಳಿ
ಅದನ್ನ ನೋಡಾದ್ಮೇಲೆ ಇನ್ನೆಷ್ಟು ಕ್ರೂರ ಇರ್ಬೇಕು ಸಿನಿಮಾ ಅನ್ನೋ ಕ್ಯೂರಿಯಾಸಿಟಿ ಮೇಲೆ ಬಂದೆ ಇವತ್ತು. ಸೊ ಹೇಗೆ ಅನಿಸ್ತು ನಿಮಗೆ ಎರಡು ಮೂರು ದಿನದಿಂದ ಪ್ರೇಕ್ಷಕರ ಜೊತೆ ನೋಡು?
ಸರ್. ನಮ್ಗೆ ಈಗ ಏನಾಗುತ್ತೆ, ಸಿನಿಮಾ ಮಾಡಿ ಸಿನಿಮಾ ನೋಡಾದ್ಮೇಲೆ ಈ ಅನಿಸಿಕೆಗಳು ನಿಂತು ಹೋಗ್ತವೆ.
ಹಾಂ
ಅಂದರೆ ನಾನು ಯೂಶಲಿ ಯಾವುದನ್ನು ನಿರೀಕ್ಷೆ ಮಾಡೋನಲ್ಲ, ನನಗೆ ನಿರೀಕ್ಷೆ ಇಟ್ಕೊಂಡು ಬದುಕಿ ನನಗೆ ಗೊತ್ತಿಲ್ಲ.
ಹಾಂ
ಆದರೆ ನನ್ನ ತುಂಬ ಆಶಯ ಇದೆ ಸರ್, ನನಗೆ I am very hopeful of life. ಹಾಗಾಗಿ ಅದೇ ಒಂದು ಆಶಯದ ಮೇಲೆ ರಿಪ್ಪನ್ ಸ್ವಾಮಿ ಸಿನಿಮಾ ಒಪ್ಕೊಂಡು ಸಿನಿಮಾ ರೆಡಿ ಮಾಡಿ ಅದರ ಪೇಯ್ಡ್ ಪ್ರಮೋಷನ್ಸ್ ಎಲ್ಲ ಮಾಡಿದಾಗ ಎಲ್ಲ ಭಾಳ ಭರವಸೆ ಕೊಡ್ತಾ ಬಂದರು ಸರ್. ಪ್ರತಿಯೊಬ್ಬರು ನೋಡಿದವರು, ಮೊದಲನೇ ಸಲ ಸಿನಿಮಾ ನೋಡಿದವರು, ಆಯಿತು ಬೇರೆ ಥರ ಕಾಣಿಸ್ತೀನಿ, ತುಂಬ ರಫ್ ಆ್ಯಂಡ್ ಟಫ್ ಆಗಿದ್ದೀನಿ, ಅದನ್ನು ಮೀರಿ ಸಿನಿಮಾ ಚೆನ್ನಾಗಿದೆ, ಅದರಲ್ಲಿ ಕಥೆ ಚೆನ್ನಾಗಿ ಹೇಳಿದ್ದೀರಾ. ಕೆಲವ್ರಿಗೆ ಆ ಕಥೆ ಕನೆಕ್ಟ್ ಆಗಿದೆ, ಯಾಕಂದರೆ ಮಲೆನಾಡು ಪ್ರದೇಶದಲ್ಲಿ ಆ ಥರ ಜನ ನೋಡಿರ್ತಾರೆ, ಆ ಥರ ಯಾವುದೋ ಒಬ್ಬ ವ್ಯಕ್ತಿ ನೋಡಿರ್ತಾರೆ. ಇನ್ನು ಕೆಲವ್ರಿಗೆ ಒಂದು ಫ್ರೆಶ್ನೆಸ್ ಅನ್ನಿಸ್ತಾ ಇದೆ. ಇದೆಲ್ಲ ನಮಗೆ ಒಳ್ಳೊಳ್ಳೆ ಮಾತುಗಳು ಕೇಳಿ ಬರ್ತಾ ಇದೆ. ನಾನು ಕೇಳ್ಕೊಳ್ಳೋದು, ನಾವು ಇದುವರೆಗೂ ನಾವು ಯಾವುದೇ ಮೀಡಿಯಾದಲ್ಲಿ ನಾವು ಯಾರೇ ಮಾತಾಡಿದ್ರು, ನೀವು ನನ್ನ ಪ್ರಮೋಟರ್ಸ್ ಆಗ್ತೀರಾ. ಮೊದಲನೇ ಸಲ ಬಂದು ಸಿನಿಮಾ ನೋಡ್ತಾರಲ್ಲ, ಅವರು ನನ್ನ ಫಸ್ಟ್ ಹ್ಯಾಂಡ್ ಪ್ರಮೋಟರ್ಸ್ ಆಗ್ತಾರೆ. ಅವರು ಎಷ್ಟು ಸಿನಿಮಾ ಬಗ್ಗೆ ನಾಲ್ಕು ಒಳ್ಳೆ ಮಾತನ್ನ ಚರ್ಚೆ ಮಾಡ್ತಾರೋ ಆವಾಗ ಜ ಆಡಿಯನ್ಸ್ಗೆ ತಾನಾಗೆ ಸಿನಿಮಾ ನೋಡಬೇಕು ಅಂತ ಅನ್ನಿಸ್ಬೇಕು. ಯಾಕಂದರೆ ಇವಾಗ ಕನ್ನಡ ಸಿನಿಮಾ ಕನ್ನಡ ಸಿನಿಮಾ ಮೇಲೆ ಒಂದು ಒಳ್ಳೆ ಭರವಸೆ ಬರ್ತಾ ಇದೆ ಜನರಿಗೆ, ಒಂದೊಳ್ಳೆ ಸಿನಿಮಾ ಬರುತ್ತೆ ಅಂತ ಹೇಳಿ. ಆಮೇಲೆ ಸಾಧಾರಣವಾಗಿ ನಾನು ಯಾವ್ದಾದ್ರು ಸಿನಿಮಾ ಮಾಡಿದಾಗ ಓಕೆ, ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿರ್ತಾರೆ, ಏನಾದ್ರು ಒಂದು ಸ್ಕ್ರಿಪ್ಟಲ್ಲಿ ಅದರಲ್ಲಿ ಒಂದು ವಿಶೇಷತೆ ಇರುತ್ತೆ, ಡಿಫ್ರೆಂಟಾಗಿರೋದಿಲ್ಲ. ಯಾಕಂದ್ರೆ ನಾನು ಡಿಫ್ರೆಂಟ್ ಆಗಿರುತ್ತೆ ಅಂತ ಹೇಳೋದೇ ಇಲ್ಲ. ವಿಶೇಷವಾಗಿ ಏನಾರು ಮಾಡಿರ್ತೀವಿ ಅಥವಾ ತುಂಬಾ ಇಂಟೆನ್ಸಾಗಿ ಏನಾರು ಮಾಡಿರ್ತೀವಿ ಅಂತ ಅದು ನಾ ಎಲ್ಲರೂ ಮಾತಾಡಿದಾಗ ಜನ ಬಂದು ನೋಡಿ ಅನುಭವಿಸ್ತಾರೆ ಅನ್ನೋ ಒಂದು ಗ್ಯಾರಂಟಿ.
ಸರ್, ನಂಗೊಂದು ಕುತೂಹಲದ ಪ್ರಶ್ನೆ. ನಾನು ಜನರಲಿ ಸಿನಿಮಾದ ಪ್ರಮೋಷನ್ಸ್ ಎಲ್ಲ ನೋಡಿದಾಗ ಎಲ್ಲ ಒಬ್ಬೊಬ್ರು ಒಂದೊಂದು ಕೆಟಗರಿ ಅವ್ರು ನೋಡಿದ್ದೀನಿ. ಫಾರ್ ಎಕ್ಸಾಂಪಲ್ ನಮ್ಮ ರಕ್ಷಿತ್ ಶೆಟ್ರು ಇವರೆಲ್ಲ ನೋಡಿದ್ರೆ ಒಂದು ವಾರ ಎರಡು ವಾರದ ಹಿಂದೆ ಒಂದು ಡಾಗ್ ಲವರ್ಸ್ಗಂತ ಒಂದು ಸಿನಿಮಾ ಮಾಡಿ ಅವ್ರಿಗೆ ಶೋ ತೋರಿಸಿ ಅದರಿಂದ ಜನರನ್ನು ಅಟ್ರ್ಯಾಕ್ಟ್ ಮಾಡಿ. ಮತ್ತು ಈಗ ಜನರಲ್ ಟ್ರೆಂಡ್ ಏನಂದರೆ ಸೆಲೆಬ್ರಿಟಿ ಶೋ, ಒಂದಿನ ಹಿಂದೆ ಸೆಲೆಬ್ರಿಟಿ ಶೋ ಮಾಡಿ ಇದು ಮಾಡುವಂಥದ್ದು. ಇನ್ನೊಂದು ಪೇಯ್ಡ್ ಪ್ರೀಮಿಯರ್, ಅದು ಒಂದಿನ ಹಿಂದೆ ಮಾಡಿ. ಬಟ್ ನಿಮ್ಮಲ್ಲಿ ವಿಭಿನ್ನತೆ ನಾನು ನೋಡಿರೋದೇನೆಂದರೆ ಕಳೆದ ಮೂರು ದಿನದಿಂದ ನೀವು ಪೇಯ್ಡ್ ಪ್ರೀಮಿಯರ್ ಮಾಡ್ತಿದ್ದೀರಾ ಅಂತ ಕೇಳ್ಪಟ್ಟೆ. ಆ ಕಾನ್ಫಿ ಒಂದು ವಾರ ಹಂಗಂದ್ರೆ how did you get that confidence?
ಒಂದು ವಾರ
ಈಗ ಜನರಲಿ ನಾರ್ಮಲ್ ಸಿನಿಮಾ ರಿಲೀಸ್ ಆದಾಗಲೇ ಜನ ಬರೋದು ಕಷ್ಟ, ನೀವು ಪೇಯ್ಡ್ ಪ್ರೀಮಿಯರ್ ಮಾಡಿ ಜನ ತರಿಸ್ಬೋದು ಅನ್ನೋ ಧೈರ್ಯ ಹೆಂಗೆ ಬಂತು ನಿಮಗೆ?
ಈಗ ಏನಾಗಿದೆ ಜನರಿಗೆ ಇವಾಗ ಯುದ್ಧಕಾಂಡ ಆದಮೇಲೆ, ಅಂದರೆ ನಮ್ಮ ಅಜಯ್ ರಾವ್ ಅವರು ಯುದ್ಧಕಾ ಯುದ್ಧಕಾಂಡ ಸಿನಿಮಾ ನಮ್ಮ ಟ- ವಿನೋದ್ ಪ್ರಭಾಕರ್ ಅವರ ಮಾದೇವ ಸಿನಿಮಾ, ಸು ಫ್ರಮ್ ಸೋ, ಈ ಎಲ್ಲ ಸಿನಿಮಾಗಳು ನೋಡಾದ್ಮೇಲೆ ಜನರಿಗೆ ಓಕೆ, ಕನ್ನಡದಲ್ಲಿ ಒಳ್ಳೆ ಸಿನಿಮಾಗಳು ಬರ್ತಿದ್ದಾವೆ, ಥಿಯೇಟ್ರಿಗೆ ಹೋಗಿ ನೋಡಬೇಕು.
So ಹಾಂ
ಯಾಕಂದರೆ ಆ ಸಿನಿಮಾ ಬಗ್ಗೆ ಭರವಸೆ ಬಂದಾಗಿರುತ್ತೆ. ಸೊ ಈ ನಮಗೆ ಆ ಭರವಸೆ ಬರಬೇಕು ಅಂತ ಹೇಳಿದ್ರೆ ಜನಕ್ಕೆ ಫಸ್ಟ್ ಹ್ಯಾಂಡ್ ತೋರಿಸ್ಬೇಕು ನಾನು.
ಹ್ಞೂ
ಯಾಕಂದ್ರೆ ನಮಗೆ ಒಂದು ಹಂತದ ನಂಬಿಕೆ ಇರುತ್ತೆ, ಸಿನಿಮಾ ಚೆನ್ನಾಗಿದೆ, ಕಥೆ ಚೆನ್ನಾಗಿದೆ, ಪಾತ್ರ ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದೆ ಅಂತ. ಜನಕ್ಕೆ ತೋರಿಸಿದಾಗ ಇಲ್ಲಿ ಇದು ತುಂಬ ಚೆನ್ನಾಗಿದೆ ಅಂತ ಅಲ್ಲಲ್ಲಲ್ಲ ಮಾತಾಕ್ ಮಾತಾಡ್ಕೊಂಡು ಬಂದಿದೆ. ಇವಾಗ ಮೈಸೂರಲ್ಲಿ ಮಾತಾಗಿದೆ, ಒಂದು ಹುಬ್ಬಳ್ಳಿಲಿ ಮಾತಾಗಿದೆ, ಮಣಿಪಾಲ, ಶಿವಮೊಗ್ಗ, ಮಂಗಳೂರು, ಈ ಎಲ್ಲ ಕಡೆ ಮಾತಾ. ಇನ್ನು ಆ್ಯಕ್ಚುಲಿ ದಾವಣಗೆರೆಯಿಂದ ಫೋನ್ ಬಂತು ನನಗೆ, ಇಲ್ಲಿ ಯಾಕೆ ಬಂದಿಲ್ಲ ನೀವು, ಬೆಳಗಾವಿಯಿಂದ ಕಾಲ್ ಬಂದರೆ ಇಲ್ಲಿ ಯಾಕೆ ಬಂದಿಲ್ಲ ನೀವು ಅಂತಂದರೆ, ಎಷ್ಟಾಗುತ್ತೆ ಅಷ್ಟು ಒಂದು ಸಲ ಒಂದು ಸಣ್ಣದಾಗಿ ಒಂದು ಪ್ರಯತ್ನ ಮಾಡಿ ಬರೋಣ, ಅಲ್ಲಿ ಚೆನ್ನಾಗಿದೆ ಅಂತ ಅಂದ ತಕ್ಷಣ ಇಮ್ಮಿಡಿಯೇಟಾಗಿ ಹೋಗ್ತೀನಿ ನಾನು.
ಹ್ಞೂ ಕರೆಕ್ಟ್.
ನಮ್ಮ ಮುಂದಿನ ಯೋಜನೆನೇ ಅದು. ಎಲ್ಲಿ ನಮಗೆ ಶೋ ಇನ್ಕ್ರೀಸ್ ಆದ ತಕ್ಷಣ ನಾನು ಅಲ್ಲಿ ನಿಂತಿರ್ತೀನಿ, ಅದು ಮಾತ್ರ ಗ್ಯಾರಂಟಿ.
ಆ್ಯಕ್ಚುಲಿ ನಾನು ಮೂಲತಃ ಮಂಗಳೂರಿನವನಾಗಿರೋದ್ರಿಂದ ಮಂಗಳೂರಿನ ಕೂಗು ನನ್ನವರೆಗೂ ಕೇಳಿದೆ ಆ್ಯಕ್ಚುಲಿ. ಬಟ್ ಸರ್, ಈಗ ವಿಜಯ್ ರಾಘವೇಂದ್ರ ಅಂದರೆ there is one mind set with people, Chinnari Mutta ಒಂಥರ ಸಾಫ್ಟ್ ಬಬ್ಲಿ ಕ್ಯಾರೆಕ್ಟರ್ ಮಾಡುವಂಥ ಮನುಷ್ಯ ಅಂತ. So from that to shift to this character and you thinking people will accept you in this character, ಅದು ನಿಮ್ಗೆ ಹೇಗೆ ಅನಿಸ್ತದೆ? Are they accepting you in this character, audience?
Sir, ನನಗೆ ಚಿನ್ನಾರಿ ಮುತ್ತ ಮಾಡೋಕ್ಕೆ ಮುಂಚೆ ನನಗೆ ಗೊತ್ತಿರಲಿಲ್ಲ ಈ ಥರ ಆಗುತ್ತೆ, ಜೀವನ ಈ ಥರ ಬರುತ್ತೆ, ಬೆಳಿತೀವಿ ಅಂತ ಗೊತ್ತಿರಲಿಲ್ಲ.
ಹಾಂ ಹ್ಞೂ
ನಾಗಾಭರಣ ಅಂಕಲ್ ಅದನ್ನು ನನ್ನ ಇಡೀ ಜನ್ಮಕ್ಕೆ ಕೊಟ್ಟಿದ್ದಾರೆ. ಅಂದರೆ ನನಗೆ ಅಂಥ ಒಳ್ಳೆ ಪ್ರೀತಿ ಅದು. ಚಿನ್ನಾರಿ ಮುತ್ತ ಅನ್ನೋದು ನನ್ನ ಆ್ಯಕ್ಚುಲಿ ವ್ಯಕ್ತಿತ್ವ ಆಗೋಗಿದೆ. ಸೊ ಯಾರು ನನ್ನ ಒಬ್ಬ ನಟ ಅಥವಾ ಒಬ್ಬ ಸಿನಿಮಾ ಸಿನಿಮಾದವನು ಅಂತ ನೋಡೋದಿಲ್ಲ, ವಿಜಯ ರಾಘವೇಂದ್ರನಾಗಿ ನೋಡ್ತಾರೆ, ಹೆಚ್ಚಾಗಿ ಚಿನ್ನಾರಿ ಮುತ್ತನಾಗಿ ನೋಡ್ತಾರೆ.
ಎಕ್ಸಾಕ್ಟ್ಲಿ.
ಸೊ ಮುಂಚೆಯಿಂದ ಎಲ್ಲ ನಿರ್ದೇಶಕರಿಗೂ ನಿರ್ಮಾಪಕರಿಗೂ ಈ ಹುಡುಗ ಒಳ್ಳೆಯವನು, ಇವನು ಇವನು ಒಳ್ಳೆಯವನೇ, ಇವನು ಮಾಡೋ ಪಾತ್ರನೂ ಹಾಗೆ ಇರಬೇಕು, ಜನ ಕನೆಕ್ಟ್ ಆಗ್ತಾರೆ ಅಂತ.
ಹಾಂ ಹ್ಞೂ
ಸೊ ಎಲ್ರಿಗೂ ಒಳ್ಳೆಯವನು, ಎಲ್ರಿಗೂ ಒಳ್ಳೇದು ಮಾಡೋವಂಥನು, ಎಲ್ಲರೂ ಒಳ್ಳೇದನ್ನು ಬಯಸೋನು, ಈ ಥರ ಪಾತ್ರಗಳೇ ಮಾಡ್ಕೊಂಬಂದೆ. ಆದರೆ ಏನಾಗುತ್ತೆ, ಒಂದು ಒಂದು ಶಿಫ್ಟ್ ಆಗುತ್ತೆ, ಆಡಿಯನ್ಸಲ್ಲಿ ಒಂದು ಶಿಫ್ಟ್ ಆಗುತ್ತೆ, ಸಿನಿಮಾ ಮೇಕಿಂಗಲ್ಲಿ ಒಂದು ಶಿಫ್ಟ್ ಆಗುತ್ತೆ, ಟ್ರೆಂಡ್ಗಳು ಒಂದು ರೀತಿ ಒಂದು ಒಂದು ಹಂತಕ್ಕೆ ಬೆಳೀತಾ ಹೋಗುತ್ತೆ. ಅದ್ರ ಜೊತೆ ನಾವು ಒಂದು ಸ್ವಲ್ಪ ಅಪ್ಡೇಟ್ ಆಗಬೇಕು ಅಂತ ಬೇರೆ ಥರ ಕ್ಯಾರೆಕ್ಟರ್ಸ್ನ ಒಪ್ಕೋತಾ ಇದ್ದಾರೆ. Real life characters, real realistic characters which have grey shade.
ಹ್ಞೂ
ಕೆಟ್ಟವನು ಅಂತಲ್ಲ, ಆತನಲ್ಲಿ ಏನೋ ಒಂದು ಗ್ರೇ ಶೇಡ್ ಇದೆ, ಅದು ಏನು ಕೋಪ, ಅಸೂಯೆ, ಸಂಶಯ, ಈ ಥರ. ಸೊ ಆ ಥರ ಒಂದು ಪಾತ್ರ ಮಾಡೋದು ಮಾಡಬೇಕು ಅಂತ ಡೈರೆಕ್ಟರ್ಗೆ ಅನಿಸಿದೆ. ಇವಾಗ ಸೀತಾರಾಮ್ ಮಾಡಿದೆ, ಕೇಸ್ ಆಫ್ ಕೊಂಡಾಣ ಮಾಡಿದೆ, ರಾಘು ಮಾಡಿದೆ, ಒಂದೆಲ್ಲ ಒಂದೊಂದಾಗಿ ನೋಡ್ಕೊಂಬಂದಾಗ ಜನ ಓ ನೀವು ಇದನ್ನೂ ಮಾಡ್ತೀರಾ ಅಂತ ಹೇಳ್ತಿದ್ದಾರೆ.
ಹ್ಞೂ ಮಾಡ್ತೀರಾ
ಸೊ ಆ ನಂಬಿಕೆ ಮೇಲೆ ಈ ಕ್ಯಾರೆಕ್ಟರ್ ಮಾಡಿದೆ. ಸೊ ಅದನ್ನು ಇಷ್ಟಪಟ್ಟಿದ್ದಾರೆ. ನಾನು ಅವ್ರನ್ನ ಇವಾಗ ಏನು ಮಾಡಲಿ, ಹಿಂಗೆ ಮಾಯ ಮಾಡಿ ಥಿಯೇಟ್ರ್ ಕರಿಬೇಕಾ?
ಕರೀಲೇಬೇಕು. ಅಲ್ಲ ನೋಡಿ, ನಿಮ್ಮ ಬ್ರದರ್ದು ಆ್ಯಕ್ಚುಲಿ ಕ್ಯಾರೆಕ್ಟ್ರು ಉಗ್ರಮ್ಮಿಂದ is like ಓ ಒಂಥರ ರೆಬೆಲ್ಲು, ನಿಮ್ಮ ಅಣ್ಣ ಅವ್ರ ಕ್ಯಾರೆಕ್ಟ್ರೇ ಒಂಥರ ಆ ಥರ ಪರ್ಸಾನಿಫೈ ಆಗಿದೆ.
ಹೌದೌದು ಹೌದೌದು ಹೌದು ಹೌದು.
ಬಟ್ ಆ ಕ್ಯಾರೆಕ್ಟ್ರ್ ಈಗ you are taking it forward in a very different way in this film. So how do have you taken some admiration from him to get into this?
ಇಲ್ಲ ಸರ್, ನನ್ನ I have ಏನಾಗಿತ್ತು ಅಂದರೆ, of course Murali is I admire his work, but ನಾನು ಇದನ್ನು ರೀಸೆಂಟಾಗಿ ಒಂದು ಕಡೆ ಹೇಳಿದ್ದೆ, ನಾನು ಮುರಳಿ ಆಗೋಕ್ಕಾಗಲ್ಲ.
ಹ್ಞೂ ಎಸ್ ಎಸ್
ವಿಜಯ ರಾಘವೇಂದ್ರ ಮುರಳಿ ಆಗೋಕ್ಕಾಗಲ್ಲ ಅಥವಾ ವಿಜಯ ರಾಘವೇಂದ್ರ ಒಬ್ಬ ಯಶ್ ಆಗೋಕ್ಕಾಗಲ್ಲ. ಯಾಕಂದರೆ ಅವರಲ್ಲಿ they have their own aura. ಅವರು ಬಹಳ ಅದ್ಭುತವಾದಂಥ ಆರಾನ ಅವರು ಬೆಳೆಸ್ಕೊಂಡಿದ್ದಾರೆ ಅವ್ರು ಮಾಡಿರೋ ಸಿನಿಮಾಯಿಂದಾಗಿ, ಅವ್ರಿಗೆ ಸಿಕ್ಕಿರುವಂಥ ಜನಪ್ರಿಯತೆಯಿಂದಾಗಿ.
Yeah.
ನನಗೆ ಅದೇನಾಗಿದೆ, I have been ಎಲ್ಲ ದಿಕ್ಕಲ್ಲೂ, ಅಂದರೆ ಎಲ್ಲ ಥರ ಕ್ಯಾರೆಕ್ಟರ್ಸ್ ಮಾಡಿದ್ದೀನಿ. ಸೊ ಜನರಿಗೆ ಏನು ಮಾಡಿದ್ರು ನೋಡ್ತೀವಿ ಅಂತ ಹೇಳ್ತಾರೆ. ಸೊ ಆ ಒಂದು ಆ ಸ್ಪೇಸಲ್ಲಿ ಇರೋದ್ರಿಂದ I take inspiration from movies, real life characters, ನಿರ್ದೇಶಕರ ಒಂದು ಎಕ್ಸ್ಪ್ಲನೇಷನ್, ಇವೆಲ್ಲದರಿಂದನೂ ನಾನು ಒಂದು ಸಣ್ಣದೊಂದು ಪ್ರಿಪ್ರೇಷನ್ ಮಾಡಿಕೊಂಡು. ಆ್ಯಂಡ್ ನನ್ನ ತಮ್ಮ ನೋಡಿ ಇಷ್ಟು ನೋಡೇ ಇರಲಿಲ್ಲ ಅಂದಾಗ, ಓಹ್ ಮುರಳಿಗೂ ಇಷ್ಟ ಆಗಿದೆ, ಅವ್ನ ಹುಡುಗರು ಫೋನ್ ಮಾಡಿದ್ರು ಚೆನ್ನಾಗಿದೆ ಅಣ್ಣ ಅಂತ. ಸೊ ನಾನು ನಮ್ಮ ನಿರ್ದೇಶಕರಿಗೆ ಸಂಪೂರ್ಣ ಧನ್ಯವಾದಗಳನ್ನು ಹೇಳ್ತೀನಿ.
Okay, finally I want to ask you, how are you balancing your promotions and ಅಲ್ಲಿ ಅನುಶ್ರೀ ಮದುವೆಗೆ ಹೋಗಿ ಅವ್ರಿಗೆ ವಿಶ್ ಮಾಡಿ ಎಲ್ಲ ಹೆಂಗೆ ಬ್ಯಾಲೆನ್ಸ್ ಮಾಡ್ತಿದ್ದೀರಾ ಈಗ?
ಚೆನ್ನಾಗಿದೆ. ಅನುಶ್ರೀ it's like ಬೇಗ ಬರಲ್ಲ ಅಂದರೆ ಬೈತೀನಿ ಅಂತ ಹೇಳಿದ್ಲು. ಸೊ ಎಲ್ರಿಗಿಂತ ಮುಂಚೆ ಹೋಗಿ ನಾನು ಅಲ್ಲಿದ್ದು ಸುಮಾರು ಹೊತ್ತಿದ್ದು ಅವಳಿಗೆ ವಿಶ್ ಮಾಡಿ ಬಂದೆ. ಇಲ್ಲಿ ಪ್ರಮೋಷನ್ ಟೈಮಿಂಗ್ ಮಾಡ್ಕೊಂಡಿದ್ರು, ಆ ಟೈಮ್ ನನಗೆ ಕೊಟ್ಟಿದ್ರು.
ಹಾಂ ಹಾಂ
ಸೊ ಹಾಗಾಗಿ ಆ ಟೈಮ್ ಕರೆಕ್ಟಾಗಿ ಬಂದು ಜನರ ಜೊತೆ ಸಿನಿಮಾ ನೋಡಿ ಅವರೆಲ್ಲರ ಆಶೀರ್ವಾದ ತೊಗೊಂಡಿದ್ದೀನಿ. ನಾಳೆ ಇನ್ನಷ್ಟು ಆಶೀರ್ವಾದ ಸಿಗಬೇಕು, ಸಿಕ್ಕಿರೋ ಆಶೀರ್ವಾದದ ಫಲ ನೋಡಬೇಕು.
ನಾಳೆ ರಾಜ್ಯಾದ್ಯಂತ ನಿಮ್ಮ ಫಿಲಮ್ ರಿಪ್ಪನ್ ಸ್ವಾಮಿ ರಿಲೀಸ್ ಆಗ್ತದೆ. So what is that one unique selling point of your movie? ಜನ ಯಾಕೆ ಬರಬೇಕು?
ರಿಪ್ಪನ್ ಸ್ವಾಮಿ ನನ್ನ ಪಾತ್ರ ಆಗಲಿ, ನಿರ್ದೇಶಕರು ಮಾಡ್ಕೊಂಡಿರುವಂಥ ಕಥಾ ವಸ್ತು ಆಗಲಿ, ಆ ಬ್ಯಾಕ್ ಡ್ರಾಪ್ ಆಗಲಿ, there see I we cannot say there one cinema will not cannot sell from one selling point.
Yes,
ಒಬ್ಬೊಬ್ಬ ಆಡಿಯನ್ಸಿನ ಪರ್ಸ್ಪೆಕ್ಟಿವ್ ಬೇರೆ ಇರುತ್ತೆ.
ಕರೆಕ್ಟ್.
ಸೊ ನಮ್ಮ ಸಿನಿಮಾದಲ್ಲಿ ಬಹಳ ಒಳ್ಳೆ ಸ್ಟೋರಿ ಟೆಲ್ಲಿಂಗ್ ಇದೆ, ಬಹಳ ಒಳ್ಳೆ ಕಾದು ನೋಡುವಂಥ ಅಂಶಗಳಿದ್ದಾವೆ. ಆ್ಯಂಡ್ ಬಹಳ ಮುಖ್ಯವಾಗಿ ನಾನು ಈ ಥರ ಪಾತ್ರ ಮುಂಚೆ ನಾನು ಮಾಡೇ ಇಲ್ಲ, ನಾನು ಈ ಥರ ನೋಡೇ ಇಲ್ಲ.
ಮಾಡೇ ಇಲ್ಲ.
ಸೊ ಅದನ್ನು ನೋಡಿ ಖುಷಿಪಟ್ಟು ಚೆನ್ನಾಗಿ ಮಾಡಿದ್ದೀರಾ ಅಂತ ಬೆನ್ನು ತಟ್ತಾ ಇದ್ದಾರೆ. ನನಗದು ಬಹಳ ದೊಡ್ಡ ಶಕ್ತಿ ಅದು.
ಫೈನಲಿ ವಿಜಯ್ ಸರ್ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಅವರು ಹಿಂದೆಂದೂ ಮಾಡದ ಕ್ಯಾರೆಕ್ಟರನ್ನ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಆ ಒಂದು ಕಾರಣಕ್ಕಾದರೂ ಬಂದು ಸಿನಿಮಾವನ್ನು ನೋಡಿ ಅಂತ ಹೇಳ್ತಾ ಇದ್ದಾರೆ. ನಾನು ಈ ಪ್ರಶ್ನೆ ಮುಖ್ಯವಾಗಿ ಯಾಕೆ ಕೇಳಿದೆ ಅಂದರೆ, I T ಅಲ್ಲಿರೋರು ಒಂದು ವಾರದಲ್ಲಿ ಐದಾರು ಸಿನಿಮಾ ರಿಲೀಸ್ ಆಗುತ್ತೆ, ಯಾವ ಸಿನಿಮಾ ನೋಡಬೇಕು ಅಂತ ಜನ ಕನ್ಫ್ಯೂಸ್ ಆಗಿದ್ದಾರೆ. Why come watch this?
Ripon Swami ನೋಡಿ ಅಷ್ಟೇ, ವೈ ಅಂತ ನೀವೇ ನನಗೆ ಹೇಳ್ತೀರಾ ಆಮೇಲೆ.
ನೋಡಿ, ಹಾ, ವೈ ಅಂತ ನೀವೇ.
I promise.
ಹಾಂ, this is the promise is giving. So ಒಳ್ಳೇದಾಗಲಿ, wish you all the very best.
Thank you so much sir, means a lot. Thank you.
How was the conversation?
It was fantastic. It was very nice, very very interesting, basically engaging.
Yeah, thank you. Engaging. Thank you sir, thank you, all the very best.
Thank you, thank you, thank you so much.